ಡಿ ಎಸ್ ಎಫ್ ಫೌಂಡೇಶನ್ ವತಿಯಿಂದ ಯಶಸ್ವಿಯಾಗಿ ಕೋಲಾರ ನಗರದಲ್ಲಿ ನಡೆದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಸುದ್ದಿಯ ವಿವರ ಕೋಲಾರ ನಗರದ ಮಹಾಲಕ್ಷ್ಮಿ ಲೇಔಟ್ನ ಗ್ರೀನ್ ಬಿಲ್ಡಿಂಗ್ ಹತ್ತಿರ ಇರುವ ನರ್ಚರ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಭಾನುವಾರ ಡಿ ಎಸ್ ಎಫ್ ಫೌಂಡೇಶನ್ ಹಾಗೂ ಅವಾನ್ ಯುವ ಟ್ರಸ್ಟ್ ಸಹಕಾರದಲ್ಲಿ ನಡೆದ ಉಚಿತ ಮೆಗಾ ಆರೋಗ್ಯ ತಪಾಸಣೆ ಶಿಬಿರ ಯಶಸ್ವಿಯಾಗಿ ನಡೆಯಿತು ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಡಿ ಎಸ್ ಎಫ್ ಫೌಂಡೇಶನ್ನ ಕಾರ್ಯದರ್ಶಿ ಅಬ್ದುಲ್ ರಶೀದ್ ಮಾತನಾಡಿ ಕಳೆದ ಎರಡು ಸಾವಿರದ ಹದಿನಾಲ್ಕರಿಂದ ಅನೇಕ ಸಾಮಾಜಿಕ ಸೇವಾ ಕಾರ್ಯಗಳನ್ನು ಮಾಡುತ್ತಾ ಬಂದಿದ್ದು ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡುತ್ತಾ ಬರುತ್ತಿದ್ದೇವೆ ಪ್ರಥಮ ಬಾರಿಗೆ ಉಚಿತ ಆರೋಗ್ಯ ಶಿಬಿರ ನಡೆಸುತ್ತಿದ್ದೇವೆ ಕ್ಯಾಂಪ್ನಲ್ಲಿ ತಪಾಸಣೆ ಮಾಡಿಸಿಕೊಂಡ ರೋಗಿಗಳಿಗೆ ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಇದ್ದರೆ ತಮ್ಮ ಫೌಂಡೇಶನ್ ವತಿಯಿಂದ ಗುಂಪನ್ ವೈದ್ಯಕೀಯ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಸರ್ಕಾರದ ಯೋಜನೆಗಳ ಮೂಲಕ ಉಚಿತ ಶಸ್ತ್ರಚಿಕಿತ್ಸೆ ಮಾಡಿಸಲಾಗುವುದೆಂದು ತಿಳಿಸಿದರು ಬಡವರು ಹೆಚ್ಚು ಹಣ ಖರ್ಚು ಮಾಡಿ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ ಆದುದರಿಂದ ಇನ್ನು ಮುಂದೆ ಪ್ರತಿ ನಾಲ್ಕು ತಿಂಗಳಿಗೆ ಒಮ್ಮೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರಗಳನ್ನು ನಡೆಸಲಾಗುವುದೆಂದು ಹೇಳಿದರು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೆ ನಡೆದ ಉಚಿತ ಹೆಲ್ತ್ ಕ್ಯಾಂಪ್ನಲ್ಲಿ ಬೆಂಗಳೂರಿನ ವೈದೇಹಿ ಆಸ್ಪತ್ರೆಯ ವೈದ್ಯರುಗಳಾದ ಡಾಕ್ಟರ್ ದಿಶಾದ ಡಾಕ್ಟರ್ ಕಾವ್ಯ ಡಾಕ್ಟರ್ ಹೈದರ್ ಡಾಕ್ಟರ್ ಪರಿಷಿತ್ ಡಾಕ್ಟರ್ ಕಾಮಾಕ್ಷಿ ಬಿ ಪಿ ಶುಗರ್ ಕ್ಯಾನ್ಸರ್ ಕಿಡ್ನಿ ನ್ಯೂರೋ ಸರ್ಜರಿ ಹೃದಯ ಸಂಭವಿಸಿದ ರೋಗಗಳ ಹಾಗೂ ಇತರೆ ಕಾಯಿಲೆ ಇರುವ ರೋಗಿಗಳ ತಪಾಸಣೆ ನಡೆಸಿ ಸೂಕ್ತ ಸಲಹೆಗಳನ್ನು ನೀಡಿದರಲ್ಲದೆ ಉಚಿತ ಔಷಧಗಳನ್ನು ವಿತರಿಸಿದರು ಉಚಿತ ಹೆಲ್ತ್ ಕ್ಯಾಂಪ್ನಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ರೋಗಿಗಳು ಡಾಕ್ಟರ್ಗಳ ಸಲಹೆ ಪಡೆದು ಕ್ಯಾಂಪ್ನ ಸದುಪಯೋಗ ಪಡಿಸಿಕೊಂಡರು په سندر په دلی মুখ্যমন্ত্রীګل راجکيا کاري درشي هغو وېدانपरिषद سدسیه نذير احمد ګډه اډیکش محمد حنيف کوچيمول نامه نيرديشکا سمشير الپا سنکيا تر ابيرودي نيګم اډیکش عبدالخيم رورګلو اگميسي هیلث کمپ نډسوتيرو په بګي میچګي وکټ پړيسدرو ډي اس اف سمستيا اډیکش محمد خواجه او پاډیکش خضر پاشا جنټي کاري درشي محمد وساخ بیگ خزانشي عبدالحيوم اوان یو ترشنا అధ్యక్షا ندیم پاشا उपाध्यक्ष عبد غنی کاریدرشی جواد پاشا جنټی کاریدرشی طاهر خزانشي توفيق تجمل پاشا تابید پاشا هنتاد وروه उपस्थित لريدلرو ಸರ್ ಒಂದು ಎಕ್ಕೋ ಬಂದು ಬೆಂಗಳೂರಲ್ಲಿ ಸಾವಿರದ ಇನ್ನೂರು ಮೇಲೆ ಇದೆ ಸೊ ಇಲ್ಲಿ ಬಂದರೆ ಪಬ್ಲಿಕ್ ಯಾಕಂದರೆ ಈ ಥರ ಬಡವರು ಜನ ಇರೋ ಜಾಗದಲ್ಲಿ ಈ ಎಕ್ಕನ್ನು ಇ ಸಿ ಜಿನ ಎಲ್ಲ ಫ್ರೀ ಮಾಡ್ತಾರೆ ಸೊ ಪೇಷಂಟ್ ಫಸ್ಟ್ ಡಾಕ್ಟರ್ ಕರಾತಾರೆ ಡಾಕ್ಟರ್ ಕೂಡ ಹತ್ರ ಇಲ್ಲ ಇಲ್ಲಿ ಬಂದು ಎಕ್ಕೋ ಇ ಸಿ ಜಿ ಏನಾದರೂ ಇದ್ದರೆ ರೆಫರ್ ಮಾಡ್ತಾರೆ ಇಲ್ಲಿ ಮಾಡಿ ಮತ್ತು ಡಾಕ್ಟರ್ ತಗೋಗ್ತಾರೆ ಇನ್ ಕೇಸ್ ಏನಾದರೂ ಅವ್ರ ಏನಾದರೂ ಆಪರೇಷನ್ಸ್ ಏನಾದರೂ ಬೇಕಿದ್ದು ಯಾವ ಹಾಸ್ಪಿಟ್ಲಲ್ಲಿ ಬೆಂಗಳೂರಿಗೆ ವೈದೇಹಿ ಆಸ್ಪತ್ರೆ ಬೆಂಗಳೂರಲ್ಲಿ ವೈಟ್ ಫೀಲ್ಡರ್ ಇರೋಂಥ ವೈದೇಹಿ ಆಸ್ಪತ್ರೆ So, aish, aish. � card, required 钱丝apat okay. � poured…ấy beggar kingdom uno..! maior notöt subtrious favour of kommt..so tazam ಮಾಡ್ತೀವಿ sick..Radar É ಕಾರ್ಡ್ Raarel很多 material.Кossuleous ihabaraos, ಫ್ರೀ a tax attack ООО4 7 people ಕಾರ್ಡ್ those do están free free.Nexcuses. Besides, the rebound will be fixed this.Yメ Trailes do storied low!!!oo..the more use of freedom..that INFORMATION is how ಅಸ್ಲಾಂಕುಮ್ ರಾಮುಲ್ಲೂ ನಮಸ್ಕಾರ ಕೋಲಾರ ಜನರಿಗೆ ನಾನೇನು ಅನೌನ್ಸ್ ಮಾಡಿದ್ದೀವಿ ಇದು ಫ್ರೀ ಫ್ರೀ ಮೆಡಿಕಲ್ ಹೆಲ್ತ್ ಕ್ಯಾಂಪ್ ಆರ್ಗನೈಸ್ ಮಾಡ್ತಾಯಿದ್ದೀವಿ ಅಂತ ಇವತ್ತಿನ ದಿವಸ ಮಾಡಿದ್ದೀವಿ ಅಂದಾಗಿ ಇದು ಎಸ್ಪೆಷಲಿ ಇದು ನಮ್ಮ ಮಾಡೋ ಉದ್ದೇಶ ಏನಂದರೆ ನಮ್ಮ ಕೋಲಾರ ಜನರು ಬಡವರಿದ್ದಾರೆ ಅಂಥವ್ರಿಗೆ ಬ್ಯಾಂಗ್ಳೂರ್ಗೆ ಹೋಗಿ ಕನ್ಸಲ್ಟೇಷನ್ ಫೀಸ್ ಕಟ್ಟಿ ಸಾವಿರ ರೂಪಾಯಿ ಐನೂರು ರೂಪಾಯಿ ಸಾವಿರ ರೂಪಾಯಿ ಕಟ್ಟೋಕ್ಕಾಗಲ್ಲ ಅಂತ ವಯದ್ಯ ಹೀಗೆ ರಿಕ್ವೆಸ್ಟ್ ಮಾಡಿ ಇಲ್ಲಿನ ಕರೆಸಿ ಇಲ್ಲೇ ಎಲ್ಲ ಕನ್ಸಲ್ಟೇಷನ್ ಮಾಡಿಸ್ತಾಯಿದ್ವಿ ಇಲ್ಲಿ ಎಲ್ಲ ಥರದ್ದು ಕೈಲೆ ಏನಾನ ಇರಲಿ ಅದ್ರ ಬಗ್ಗೆ ಡಾಕ್ಟ್ರವ್ರು ಚೆಕಪ್ ಮಾಡ್ತಾರೆ ರೀತಿ ನಮಗೆ ಡಿ ಎಸ್ ಎಫ್ ಟೀಮ್ ಅವರು ತನ್ ತನಿಖೆ ಇದು ಏನು ಇದು ಮಾಡ್ತಾರೆ ಅವರು ನಮಗೆ ರೆಫರ್ ಕೊಡ್ತಾ ಈ ಥರ ಪ್ರಾಬ್ಲಮ್ ಆಗಿದೆ ಅಂತ ನಾವು ಅದಕ್ಕೆ ಫಾಲೋ ಅಪ್ ಮಾಡ್ತಾ ಇದ್ದೀವಿ ಸುಮಾರು ಬೆಳೆಯಿಂದ ಹತ್ತು ಗಂಟೆಗೆ ಸ್ಟಾರ್ಟ್ ಆಗಿದೆ ಇದು ಒಂದು ಸುಮಾರು ಹಂಡ್ರೆಡ್ ಮೆಂಬರ್ಸ್ ಬಂದಿದ್ದಾರೆ ಅದರ ಎಲ್ಲ ಥರ ಕೈಲ ಚೆಕ್ ಮಾಡಿದ್ದೀವಿ ಎಸ್ಪೆಷಲಿ ಬೇರೆ ಬೇರೆ ಕಾಯಿಲೆ ಇದು ಥೈರಾಯ್ಡ್ ಇರಲಿಲ್ಲ ಎಸ್ಪೆಷಲಿ ಅದೊಂದು ಬಂದಿದೆ ಇನ್ನವರೆಗೆ ಸ್ವಲ್ಪ ಇನ್ನೂ ಥರ ಥರ ಪ್ರಾಬ್ಲಮ್ ಅದೊಂದು ಅದು ಹೊಸ ಹೊಸ ಆ ಥರ ಬರ್ತಾಯಿದೆ ಅದಕ್ಕೆ ಸಹ ನಾವು ಇಲ್ಲಿ ಡಾಕ್ಟರ್ಸ್ಗೆ ಹೇಳಿದ್ದೀವಿ ಅವರು ಅದಕ್ಕೆ ಚೆಕ್ ಮಾಡ್ತಾ ಇದ್ದಾರೆ ಅಂತೂ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ ಎಕ್ಸ್ಪೀರಿಯನ್ಸ್ ಡಾಕ್ಟರ್ಸ್ ಇದ್ದಾರೆ ಮೆಡಿಸಿನ್ಸ್ ಬಂದು ನಾವು ಇಲ್ಲಿ ಮೆಡಿಸಿನ್ಸ್ ಏನು ಕೊಡ್ತಾಯಿದೆ ಅಂದರೆ ಡಾ ಇವರು ಬಿ ಪಿ ಶುಗರ್ ಪೇಷೆಂಟ್ ಯಾವುದು ರೆಗ್ಯುಲರ್ ಮೆಡಿಸನ್ಸ್ ಯೂಸ್ ಮಾಡ್ತಾ ಇದ್ದಾರೆ ಅದಕ್ಕೆ ನಾವು ಚೇಂಜ್ ಮಾಡ್ತಾ ಇಲ್ಲ ಮೊದಲೇ ನಾವು ವೈದ್ಯ ಅವ್ರಿಗೆ ಹೇಳಿದ್ದೀವಿ ಯು ಡೋಂಟ್ ಚೇಂಜ್ ದಟ್ ಮೆಡಿಸನ್ಸ್ ಅಂದರೆ ಏನು ಬೇಸಿಕ್ ಏನಾದ್ರೆ ಪೇನ್ ಕಿಲ್ಲರು ಗ್ಯಾಸ್ಟ್ರಿಕು ಆ ಥರದ್ದು ಕೊಡ್ತಾರೆ ಯಾಕಂದರೆ ನಾವು ಪರ್ಮಿಷನ್ ಅದಕ್ಕೆ ತೊಗೊಂಡಿರೋದು ಅದು ಮುಖಾಂತರ ನಾವು ಏನೋ ಫಾಲಪ್ ಮಾಡ್ತಾ ಇದ್ದೀವಿ ಒಳ್ಳೆ ರೆಸ್ಪಾನ್ಸ್ ಕಡೆಯೂ ಬರ್ತಾ ಇದೆ ಈ ಥರ ಚೆಕ್ ಮಾಡಿದ್ದೀವಿ ಬರ್ದು ಕೊಟ್ಟಿದ್ದೀವಿ ಅಂತ ಕೆಲವ್ರಿಗೆ ಇದರಲ್ಲಿ ಹಾರ್ಟ್ ಪ್ರಾಬ್ಲಮ್ ಆಗಿದೆ ಒಬ್ಬರು ಬರ್ತ್ ಕೊಟ್ಟಿದ್ದಾರೆ ಮತ್ತು ಐ ಸ್ಪೆಷಲಿಸ್ಟ್ ಅದಕ್ಕೆ ಇಬ್ಬರು ಬರೆದು ಕೊಟ್ಟಿದ್ದು ಅವ್ರಿಗಾಗಿದೆ ನಮ್ಮ ಏನಿದ್ರೆ ಇದು ಯಾರ್ಯಾರು ಏನು ಕಂಪ್ಲೇಂಟ್ ಇದೆ ಜನರಲ್ ಚಾಕಪ್ಪಲ್ಲಿ ಇಲ್ಲೇ ಮಾಡಿ ಮೆಡಿಸಿನ್ ಕೊಟ್ಟು ಕಳಿಸ್ಕಿರ್ತೀವಿ ಬೇರೆ ಹಾರ್ಟ್ ಪ್ರಾಬ್ಲಮ್ ಐ ಏನಾರ ಆಪ್ರೇಷನ್ ಮಾಡಬೇಕಂದ್ರೆ ಇದಕ್ಕೆ ನಾವು ಒಂದು ಟೀಮ್ ಮಾಡಿಸ್ತೀವಿ ಒಬ್ಬೊಬ್ರು ಅಂದರೆ ನಾವು ನಾವು ಮಾಡೋಕ್ಕೆ ಅದಕ್ಕೆ ನಾವು ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋಲ್ಲ ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಟ್ವೆಂಟಿ ಮೆಂಬರ್ಸ್ ಬಂದರೆ ಅದಕ್ಕೆ ಗ್ರೂಪ್ ವೈಸ್ ಮಾಡಿ ನಾವೇ ಸಹ ವೈದ್ಯೆಗೆ ಕರ್ಕೊಂಡೋಗಿ ಏನೇನು ಸ್ಕೀಮ್ಸ್ ಇದೆ ಗೌರ್ಮೆಂಟ್ ಸ್ಕೀಮ್ಸ್ ಆಗಲಿ ಬೇರೆ ಸ್ಕೀಮ್ಸ್ ಆಗಲಿ ಅದು ಮಾಡಿಸ್ಬಿಟ್ಟು ನಾವು ಒಂದು ಗಾಡಿಗೆ ಮಾಡ್ಕೊಂಡು ದೊಡ್ಡ ಗಾಡಿ ಫಿಫ್ಟೀನ್ ಮೆಂಬರ್ಸ್ಗೆ ಕರ್ಕೊಂಡು ಹೋಗಿ ಅಲ್ಲಿ ಒಂದು ಸಲ ಎಲ್ಲ ಏನು ಫಾರ್ಮ್ಯಾಟ್ ಇದೆ ಮಾಡಿಸ್ಬಿಟ್ಟು ಫಾರ್ಮೇಟ್ ಒಂದ್ಸೇನು ಕೋಲಾರ್ ಬರ್ತೀವಿ ಬಂದು ಇಲ್ಲಿ ಎಸ್ ಎನ್ ಆರ್ ಹಾಸ್ಪಿಟಲಲ್ಲಿ ಇಲ್ಲಿಂದ ಅವರು ಇದು ತೊಗೊಳ್ತೀವಿ ದೇ ಆರ್ ಫ್ರಮ್ ಕೋಲಾರ್ ಅಂತ ಮಾಡಿಸ್ಕೊಂಡು ಇಲ್ಲಿಂದ ಲೆಟ್ರ್ ಇಶ್ಯೂ ಮಾಡಿ ಮತ್ತು ಒಂದು ಸೆಂಗಾಗಿ ಅಲ್ಲಿ ಕರ್ಕೊಂಡು ಹೋಗ್ತೀವಿ ಇದಕ್ಕೆ ವೈದ್ಯರಿಗೆ ಅಲ್ಲಿ ಹೋಗಿ ಆಲ್ಮೋಸ್ಟ್ ಎಲ್ಲ ಆಪರೇಷನ್ ಫ್ರೀ ಆ ಟೆನಿ ಕಾಸ್ಟ್ ಎಷ್ಟೇ ಚಾರ್ಜ್ ಆಗಲಿ ಇದು ಹಾರ್ಟ್ ಪ್ರಾಬ್ಲಮ್ ಆಗಲಿ ಕಿಡ್ನಿ ಇಶ್ಯೂ ಆಗಲಿ ಥೈರಾಯ್ಡ್ ಆಗಲಿ ಕ್ಯಾನ್ಸರ್ ಆಗಲಿ ಅಟ್ ವಾಟ್ ಎವರ್ ಶೂ ನಾವು ಅದಕ್ಕೆ ವೈದ್ಯಕೀಯ ಆಯ್ತು ನಾವು